ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಕೋಳೂರ್ಗಿ ಗ್ರಾಮದ
ಹೌದು ಹೌದು ಶ್ರೀ ಶ್ರೀ
ಅಮೋಘ ಸಿದ್ದೇಶ್ವರ ಗಾಯನ ಸಂಘದಿಂದ ಇಲ್ಲಿ ಕುಡಿರುವಂತ ಎಲ್ಲ ನನ್ನ ಮಠ್ಯಾಳ ಗ್ರಾಮದ
ಹೌದು ಶ್ರೀ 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 ಶ್ರೀ
ತಾಯಿ ತಂದೆಗೂ ಹಾಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ
ಮತ್ತು ಮತ್ತು ಕಾಲ ಚಾಚಿ ಕುತ್ತವರಿಗೂ ಇಲ್ರಿ ಗೌಡ್ತಿ.
ಈಗ ಬಂದಿದೆ ಮೊದ್ಲೇ ಮೈಕ್ ಒಂದು ಕಾಡ್ಲತ್ತದ, ಅದ್ರಾಗ ನೀ ಕಾಡ್ಬೇಡ.
ಮೂರು ಗೌಡ್ತಿ. ಇಲ್ರಿ ಗೌಡ್ತಿ.
ಮೇಲಾಗಿ ನಮ್ಮ ಜೊತೆ ಕಾರ್ಯಕ್ರಮ ಮಾಡ್ಲಕ್ ಬಂದಿರುವಂತ ಆ ಮ್ಯಾಲನೊಳಗ ಮಾತಾಡ್ಲಕ್ಕ ಬಂದಿರುವಂತ ಯಾರ ನನ್ನ ಪ್ರೀತಿಯ ಅಣ್ಣ, ಹಿರಿಯ ಅಣ್ಣನಾಗಿರುವಂತವ್ರು
ಯಾರಿ ಬಾಬಾ? ನಿಮ್ಮ ಅಣ್ಣ, ಹೌದಾ?
ಅಳಗವಾಡಿ ಹನುಮಂತಣ್ಣರಿಗೆ ಕೂಡ
ಹೌದು. ಹೌದು
ಮೇಲಾಗಿ ಇದೇ ಮಠ್ಯಾಳ ಗ್ರಾಮದೊಳಗ ಬೀರ್ಲಿಂಗೇಶ್ವರ ಗಾಯನ ಸಂಘ ಅಂತೇಳಿ ಕರ್ನಾಟಕ ಮಹಾರಾಷ್ಟ್ರ ಒಳಗ ಹಸಿರು ನಿಶಾನಿ ಹಚ್ಚಿ ತಮ್ಮದೇ ಆಗಿರುವಂತ ಒಂದು ಹೆಸರನ್ನು ಮಾಡಿ
ಹೌದು ಹೌದು ಮಾಡಿ
ಮಟ್ಯಾಳ ಗ್ರಾಮದ ಬೀರ್ಲಿಂಗೇಶ್ವರ ಹೆಸರ ಎಲ್ಲಿ ತನ ಒಯ್ದು ಮುಟ್ಸ್ಯಾರ?
ಈ ಹೊಳಿದಿಂದ ಆ ಹೊಳಿ, ಆ ಹೊಳಿದಿಂದ ಈ ಹೊಳಿ
ಮುಟ್ಟಿರುವಂತ ಯಾವ ಬೀರ್ಲಿಂಗೇಶ್ವರ ಗಾಯನ ಸಂಘದವರಿಗೆ ಕೂಡ ಮುಖ್ಯ ಗಾಯಕರಾಗಿರುವಂತ ನನ್ನ ಪ್ರೀತಿಯ ತಂಗಿ ಸಂಗೀತಗೂ ನಮ್ಮ ಮ್ಯಾಳಿನ ವತಿಯಿಂದ
ಹೌದು ಹೌದು ಯಾರಿ ಬಾಬಾ? ಹೌದು ಹೌದು ಬಂದಾರ ಎಲ್ಲಿ ಸಂಗೀತ ಬಾಯಿ?
ಸರ್ಜೋಡಿ ಹಾಡ್ಲಕ್ಕ ಬಂದಂತ ನನ್ನ ಪ್ರೀತಿಯ ತಂಗಿ ಬಸಮ್ಮಗೂ ಕೂಡ ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ತಾಯಿ ತಂದೆಯರಿಗೆ ಮೊದಲಿನ ಸಂದಿನ ನಮಸ್ಕಾರಗಳನ್ನು ಹೇಳಿ
ಹೌದು ಮೊದಲು ಅವ್ರಿಗೆ ಮಾಡ್ರಿ.
ಮೇಲಾಗಿ ಕಮಿಟಿ ಅವರಿಗೆ ಎರಡ್ ಸಲ ನಮಸ್ಕಾರಗಳನ್ನು ಹೇಳ್ಬೇಕಾಗ್ಯದ ಬಸಲಿಂಗ.
ಹಾ ಹಾ ಹೌದು ಕಮಿಟಿ ಅವ್ರಿಗೆ ಎರಡು ಸಲ ಯಾಕೆ ಹೇಳೋದೈತ್ರಿ ಗೌಡ್ತಿ ಮಾತ?
ಹೇಳಿದ್ರೆ ಅವ್ರು ಆಗಲೇ ಬಂದು ಹೋದ ಸಲ ಸಿದ್ದಮ್ಮಕ್ಕ ಕಾರ್ಯಕ್ರಮ ಕೊಟ್ಟಿದ್ದೀವಿ,
ಏನ್ ಹೇಳ್ಯಾರಿಪ್ಪ? ಕ್ಯಾನ್ಸಲ್ ಮಾಡಿದ್ರು.
ಈ ಸಲನು ಒಂದ್ 8 ದಿನದ ಹಿಂದ ಕಾರ್ಯಕ್ರಮ ನಾವು ಮಾಡಂಗಿಲ್ಲ ಅಂತ ಹೇಳಿ ಫೋನ್ ಬಂದಿತ್ತು ಅನ್ನಂತ ಸುದ್ದಿ ಹೇಳಿದ್ರು.
ಹಾ ಹಾ ಹೌದು.
ಖರೆ ಅದ, ನಿಮ್ದೇನು ಮಾತು ಸುಳ್ಳಲ್ಲ.
ಹೋದ ವರ್ಷ ಯಾಕೆ ಬಿಟ್ಟೆ ಅವ್ರಿಗೆ ಗೊತ್ತಿಲ್ರಿ ಗೌಡ್ತಿ.
ಯಾಕೋ?
ನಾನು ಹೆಂಡತಿ ಬಾಬಾ ಬುಡನ್ಗಿರಿ ನೋಡಕ್ ಹೋಗ್ತೀನಿ ಅಂದ್ರೆ ಕರ್ಕೊಂಡ್ ಹೋಗಿದ್ದಿಲ್ರಿ.
ಅದಕ್ಕಂತ ಬಂದಿದ್ದೀನಿ.
ಹ್ಞೂ ರೀ.
ಈ ಸಲ ದಿನನಿತ್ಯ ಕಾರ್ಯಕ್ರಮ
ಹಾ ಹಾ ಇರುದ್ರಿಂದ
ನಮ್ಮ ಮ್ಯಾಳೊಳಗಿರುವಂತ ಹುಡುಗರಿಗೆ ಆರಾಮಿಲ್ಲ, ನನಗೂ ಆರಾಮಿಲ್ಲ.
ಹೌದು. ನಗಡಿ ಬಂದು
ಅದ್ರಗೋಸ್ಕರ ಕಾರ್ಯಕ್ರಮ ಇದೊಂದು ವರ್ಷ ನಾವು ಅಲ್ಲ ಅಂದ ಕಾಲಾಗ ನಮ್ಮ ಸರ್ಗೆ ಬಹಳ ಫೋನ್ ಹಚ್ಚಿ ತಲೆ ತಿಂದ ಕಾರ್ಯಕ್ರಮಕ್ಕೆ ಬಂದೀವಿ.
ಅವ್ರೇನ್ ಹೇಳಿದ್ರು ಗೌಡ್ತಿ? ಹೌದು.
ಇವತ್ತ ಕಾರ್ಯಕ್ರಮ 6 ಗಂಟೆ ತನಕ ಕಾರ್ಯಕ್ರಮ ಆಗ್ಬೇಕಾಗ್ಯದ ಬಸಲಿಂಗ.
ಹಾ ಹಾ ಹಂಗಾಗ್ಬೇಕ್ರಿ 6 ಗಂಟೆ ತನಕ ಕಾರ್ಯಕ್ರಮ.
ಹೇಳ್ಯಾರ ಅವ್ರ ಆಗಲೇ, ಧರ್ಮಕ್ಕೆ ಧಕ್ಕೆ ಬಂದಿರಬಾರ್ದು,
ಏನಂತ ಹೇಳ್ಯಾರಿಪ್ಪ? ಕುಲುಕು ಕುಂದ್ ಹತ್ತಿರಬಾರ್ದು, ಕುತ್ತಂತ ದೈವ ಹೌದು ಹೌದು ಅನ್ನೋಂಗ ಕಾರ್ಯಕ್ರಮ ಮಾಡಿ ನಡೆಸಿಕೊಟ್ಟು ಹೋಗ್ಬೇಕಾಗೈತಿ ಊರಾಗ.
ಹೇಳ್ಯಾರ.
ಹೌದು.
ದೈವದ ಇಚ್ಛೆದ ಪ್ರಕಾರ ತಾಯಿ ತಂದೆ ಮಾತು ಮೀರ್ಲಾರ್ದೆ, ಮೀರ್ಲಾರ್ದೆ ಹೊತ್ತು ಹೊಂಡತನೋ ಕಾರ್ಯಕ್ರಮ ನಿಮ್ಮ ಇಚ್ಛೆ ಅಂತ ನಡೆಸಿಕೊಡ್ತೇವೆ ಅಂತ ಹೇಳಿ ಮತ್ತೊಮ್ಮೆ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು.
ಹೌದು. ತಾಯಿ ತಂದಿ ಮಾತ ಹೌದು ಹೌದು.
ಯಾಕಪ್ಪ ಅಂತಂದ್ರ ಎಳೆ ಬಹಳ ಆಗ್ಯದ, ಹುಡುಗರು ಹಾಡ ಹುಡುಗರು ಧನಿನೂ ಸುದ್ದಿಲ್ಲ.
ಯಾಕ್ರಿಪ್ಪ? ಟೈಮ್ ಬಾಳ ಆಗ್ಯದ, ಹೌದು. ನಾವು ಯಾರು, ಎಲ್ಲಿಂದ ಬಂದವಿ, ಏನ್ ಮಾತಾಡ್ಬೇಕು, ಏನ್ ಬಿಡ್ಬೇಕು, ಈ ಊರೊಂದು ಏನು ಕಳ್ಸ್ಕೊಂಡು ಒಯ್ಬೇಕನ್ನಂತ ಮಾತು ಮಾತಾಡ್ಬೇಕು. ಮಾತಾಡಕತ್ರ ಧರ್ಮಕ್ಕೆ ಕೆತ್ತಿರ್ಬಾರ, ಕುಲಕ್ಕೆ ಕುಂದತ್ತಿರ್ಬಾರ, ಕುತ್ತಂತ ಕಾಕದಾರ ಹೌದು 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 ಅಂತಿರ್ಬೇಕು.
ಅತ್ತಾರ ಅವ್ರು ಕುಂದ್ರ ಅದಕ್ಕೆ ಕೂತಾರ ಅನ್ನಕ್ಕೆ ಬಾಳ ಚಂದ ಕೂತಾರ.
ಹೆಂಗ್ ಕೂತಾರ ನೋಡಿ ನಿಮ್ಮ ಹೌದೇವ್ರು ಹೆಂಗ
ಈಗ ಮೊದಲಿನ ಸಂದದ ಎರಡನೇ ಸಂದಿಗೆ ಮಾತಾಡೋಣ, ಈಗ ಹೆಚ್ಚಿಗೆ ಮಾತಾಡ್ಲಾರ್ದೆ
ಟೈಮ್
ಬೇಡ. ಅದನ್ನ ಯಾಕಪ್ಪ ಅಂತಂದ್ರ
ಯಾಕ್ರಿಪ್ಪ?
ಕಾರ್ಯಕ್ರಮ ಇವತ್ತು ಮಾಡ್ಬೇಕಂತ ಹೇಳಿ ಬಂದಿದ್ದೇವಪ್ಪ ಅಂತಂದ್ರ ಹಾಲು ಮತ್ತ ಅನ್ನಂತದ ಹಾಲಿನಟ್ಟು ಪವಿತ್ರವಾಗೋದು ಈ ಶಿವಸ್ಥಾನ ಸೇವಾ ಮಾಡುವಂತ ಭಾಗ್ಯ ನನಗ ನಿನಗ ಸಿಕ್ಕದಪ್ಪ ಅಂತಂದ್ರ ಎಷ್ಟು ದಿವಸ ಆದ್ರೂ ಮಾಡುದು ಕರ್ಮ ಎಲ್ಲರ ಒಂದ್ ಸ್ವಲ್ಪ ಉಳಿದಿತ್ತಪ್ಪ ಅಂತಂದ್ರ ಇವತ್ತು ಸೇವಾ ಮಾಡಿ ಆ ಕರ್ಮ ಕಳ್ಕೊಂಡು ಪವಿತ್ರವಾದ ಮುಂಜಾನೆ 6 ಗಂಟೆಗೆ ಮಂಗಳಾರತಿ ಮಾಡಿ ಎಲ್ಲರ ಹಿರಿಯರ ಆಶೀರ್ವಾದ ನಾವು ಇರೋತನ ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಎರಡೂ ಮಕ್ಕಳ ಮೇಲೆ ಇರ್ತಾವಂತೇಳಿ
ಹೌದು ಹೌದು ಹೌದು. ಹಾ ಹೌದು. ಹಾ ಹಾಕ್ ಪಂಪ್ ಹಾಕ್ಯವ. ನೀವಿಬ್ಬರ ಮಕ್ಕಳು ಎಲ್ಲ ದನಕಾರ ಮಕ್ಕಳು ನೋಡು
ಗಪ್ಪ ನಿಂಗ.
ಹಂಗ್ರಿ ಗೌಡ್ತಿ.
ಈಗ ಕುತ್ತಂತವ್ರು ಕುರಿ ಕಾಯೋರೇನು ಸಾಧಾರಣ ಅಲ್ಲ.
ಹಾ ಹೌದು.
ಈಗ ಮೊದಲಿನ ಸಂದದ ಬಹಳ ಮಾತಾಡೋದ್ ಬೇಡ, ಎರಡನೇ ಸಂದಿಗೆ ಮಾತಾಡ್ಲಕ್ಕ ಬರ್ತದ.
ಹಂಗ ಹೌದು.
ಈಗ ಹೆಚ್ಚಿಗೆ ಮಾತಾಡ್ಲಾರ್ದೆ
ನಾಲ್ಕು ನುಡಿ ಸುಂದರವಾದ ಪದಗಳನ್ನು ಹಾಡಿ ಹೇಳು.
ಕೇಳು. ಜಯ ನೀಡು ನಿನಗ ಜಯಕರ ಹಾಕುವ ನಿರತ ಎಂಟ ನಾಲಿಗೆ ಗರ್ವ ಕೊಡಬೇಡ ಎಂದೆಗೆ. ಏ ಹುಮ್ಮ ಹುಡುಗಿನ
ಹೊಸೆಯ ನುಡಿಯದ
ಹುಮ್ಮ ಹುಡುಗಿನ ಹುಸಿಯ ನುಡಿಯದ ಗದ್ದೆನ ಪಾದಿಗೆ.
ಕೋಡಿದ ಮಾಂದಗ ಕೋಲ ಹಿಡಿಯದ ಗೋತ ತರಬೇಡ ಗೋಸಗೆ. ಕೋಡಿದ ಮಾಂದಗ ಕೋಲ ಹಿಡಿಯದ ಗೋತ ತರಬೇಡ ಗೋಸಗೆ.
ಜಯ ನೀಡು ನಿನಗ ಜಯಕರ ಹಾಕುವ ನಿರತ ಎಂಟ ನಾಲಿಗೆ ಗರ್ವ ಕೊಡಬೇಡ ಎಂದೆಗೆ. ಏ ಹುಮ್ಮ ಹುಡುಗಿನ ಹುಸಿಯ ನುಡಿಯದ ಗದ್ದೆನ ಪಾದಿಗೆ. ಹುಮ್ಮ ಹುಡುಗಿನ ಹುಸಿಯ ನುಡಿಯದ ಗದ್ದೆನ ಪಾದಿಗೆ.
ಕೋರಿದ ಮಾತಗ ಕೋನ ಹೆಡೆಯದ ಗೋತ ತರಬೇಡ ಕೋಸಗೆ. ಕೋರಿದ ಮಾತಗ ಕೋನ ಹೆಡೆಯದ ಗೋತ ತರಬೇಡ ಕೋಸಗೆ.
ಧರ್ಮದ ದಾರ್ಯಾಗ ದರ್ಕರ ಇಲ್ಲದೆ ನಿಂತಿನಿ ಎದರಿಗೆ, ಮರೆತು ಹೋಗಬ್ಯಾಡ ಮರವಿಗೆ.